ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ಗುರುವಾರ, ರಾಘವೇಂದ್ರ ಸ್ವಾಮಿಯವರ ವಾರ ಇವತ್ತು. ಸೊ ನಂದು ಕೂಡ ರಾಯರ ಪೂಜೆ ಮನೆಯಲ್ಲಿ ಆಯಿತು. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರಾಯರ ದರ್ಶನ ಮಾಡಿಕೊಂಡು ನಿನ್ನೆ ಸಂಜೆ 6:30ಗೆ ಬಂದ್ವಿ. ಏನು ಒಂದು ಅಂತಂದರೆ, ಸುಜಿತ್ಗೆ ಅಲ್ಲಿ ಸ್ವಲ್ಪ ಊಟ ಇನ್ಫೆಕ್ಷನ್ ಆಗಿ ಲೂಸ್ ಮೋಷನ್ ಸ್ಟಾರ್ಟ್ ಆಗಿದೆ. ಸೊ ಯಾವತ್ತೂ ಇಷ್ಟೊಂದು ಲೂಸ್ ಮೋಷನ್ ಆಗಿರಲಿಲ್ಲ. ಯಾಕೋ ಭಯ ಕೂಡ ಆಗ್ತಾ ಇದೆ. ತುಂಬ ಲೂಸ್ ಮೋಷನು ನಿಮಿಷಕ್ಕೊಂದ್ಸಲ ಹೋಗಿ ಕೂರ್ತಾ ಇದ್ದಾನೆ. ಅದಕ್ಕೋಸ್ಕರ ಸ್ಕೂಲಿಗೆ ಕಳಿಸಿಲ್ಲ. ವಾಸಿ ಆಗುತ್ತೇನೋ ನೋಡಬೇಕು. ಸೊ ಅಪ್ಪಂಗೆ ಫೋನ್ ಮಾಡಿದ್ದೀನಿ. ಈ ತುಂಬ ಲೂಸ್ ಮೋಷನ್ ಇದ್ದಾಗ ಈ ದಾಳಿಂಬ್ರೆ ಹಣ್ಣಿಂದು ಪೀಚ್ ಬರುತ್ತೆ ನೋಡಿ, ಅಂದರೆ ಪೀಚ್ ಅಂದರೆ ಸಣ್ಣ ಕಾಯಿಗಳು, ಅದನ್ನು ಜಜ್ಜಿ ಅದ್ರ ರಸನ ಒಂದೆರಡು ಸ್ಪೂನ್ ಕುಡಿಸಿದ್ರೆ ಇಮಿಡಿಯೇಟಾಗಿ ಲೂಸ್ ಮೋಷನ್ನು ಸ್ಟಾಪ್ ಆಗುತ್ತೆ. ಸೊ ಹೇಳಿದ್ದೀನಿ ಅಪ್ಪಂಗೆ, ನೋಡೋಣ ಇವಾಗ ತಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಸುಜಿತ್ನಂತೂ ಬೆಳಗ್ಗೆಯಿಂದ ನೋಡೋಕ್ಕಾಗ್ತಿಲ್ಲ, ಯಾಕೆಂದರೆ ವಾಶ್ರೂಮ್ಗೆ ಹೋಗಿ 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 ಕೂರ್ತಾ ಇದ್ದಾನೆ ಪಾಪ, ನೋಡೋಕ್ಕಾಗ್ತಾಯಿಲ್ಲ. ಏನು ಅಂತಂದರೆ ಮಂತ್ರಾಲಯದ ಕಡೆ ಎಲ್ಲ ಹೋಟೆಲೆಲ್ಲ ಸ್ವಲ್ಪ ಕ್ಲೀನ್ ಇಲ್ಲ. ಸೊ ಒಂಥರ ಕ್ಲೀನ್ ಲೆಸ್ ಅಂತಲೇ ಹೇಳ್ಬೋದು. ಒಂಥರ ಬೇಜಾರಾಗುತ್ತೆ ಅಲ್ಲಿ ತಿಂಡಿ ಊಟ ತಿನ್ನೋದಕ್ಕೆ. ಮಾಡಿ ಸೊ ಪಾಚ ಕೊಡಮ್ಮ ನೀನು. ಯಾಕೋ ಲೈಟಾಗಿ ಜ್ವರ ಕೂಡ ಬಂದಿರಂಗೆ ಅನಿಸುತ್ತೆ. ಅಂದರೆ ಇಂಜೆಕ್ಷನ್ನು ಆಮೇಲೆ ಸಿರಪ್ಪು ಎಲ್ಲ ಹಾಕಿದೆ, ನೋಡೋಣ ಕಡಿಮೆ ಆಗುತ್ತೋ ಹೆಂಗೆ ಅಂತ. ಸೊ ಜಾಸ್ತಿನೇ ಆಗ್ತಿದೆ ನೋಡಿ, ಅಲ್ಲಿ ಬೆಡ್ಶೀಟ್ ಹೊತ್ಕೊಂಡು ಸುಮ್ಮನೆ ಮಲಗ್ತಾ ಇದೆ, ಹುಷಾರಿಲ್ಲ ಅದಕ್ಕೆ. ಸೊ ಇನ್ಫೆಕ್ಷನ್ ಆಗಿದೆ. ಸೊ ಅಲ್ಲೆಲ್ಲೋ ಒಂದು ಕಡೆ ಇದು ಕುರ್ಕುರೆ ಕೂಡ ತಿಂದ. ನಾನು ಕುರ್ಕುರೆ ಎಲ್ಲ ನಮ್ಮ ಸುಜಿತ್ಗೆ ಕೊಡಲ್ಲ, ಈ ರೋಹಿತ್ ತಂದು ಕೊಟ್ಬಿಟ್ಟು ತಿಂದ. ನಾನು ಅಲ್ಲೇ ಹೇಳಿದೆ ಅವನಿಗೆ ಕೊಡಬೇಡಿ, ಇನ್ಫೆಕ್ಷನ್ ಆಗುತ್ತೆ ಅವನಿಗೆ, ಹೊರಗಡೆ ಫುಡ್ ಆಗಲ್ಲ, ಔಟ್ಸೈಡ್ ಫುಡ್ಡು ಸುಜಿತ್ಗೂ ಆಗಲ್ಲ ರೋಹಿತ್ಗೂ ಆಗಲ್ಲ, ಇಬ್ಬರು ಒಂದೇ ಥರ. ನಮ್ಮನೆಯವರು ಅದೇನೆ. ಸೊ ಹಂಗಾಗಿ ಕೊಡಬೇಡ ಅಂದ್ರೂ ಅದೇನೋ ಒಂದು ಖುಷಿಗೆ ಒಂದು ಕುರ್ಕುರೆ ತಿಂದ. ಮಂತ್ರಾಲಯದಲ್ಲಿ ಊಟ ಮಾಡ್ದ. ಏನಾಯಿತೋ ಏನೋ ಗೊತ್ತಿಲ್ಲ. ಇವಾಗ ಬೆಳಗ್ಗೆಯಿಂದ ಲೂಸ್ ಮೋಷನ್ನು, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಅಳ್ತಾ ಇದ್ದಾನೆ. ಸೊ ರಾಯರ ದಯದಿಂದ ಬೇಗ ವಾಸಿ ಆಗ್ಬಿಟ್ರೆ ಸಾಕಪ್ಪ, ನೋಡೋಕ್ಕಾಗ್ತಿಲ್ಲ. ಮಕ್ಳುಗಳಿಗೆ ಏನಾರ ಆಗ್ಬಿಟ್ರೆ ಒಂಥರ ಫೀಲ್ ಆಗ್ತಾ ಇರುತ್ತೆ. ಸೊ ಮಂತ್ರಾಲಯಕ್ಕೆ ಹೋಗಿದಂಥ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮಂತ್ರಾಲಯಕ್ಕೆ ಹೋಗೋಕ್ಕೆ ಮುಂಚೆನೇ ಇಲ್ಲೇ ಎಮೋಷ್ನಲ್ ಆಗಿಬಿಟ್ಟಿದೆ. ರಾಯರನ್ನ ಎಷ್ಟೊತ್ತಿಗೆ ನೋಡ್ತೀನಿ, ಎಷ್ಟೊತ್ತಿಗೆ ದರ್ಶನ ಮಾಡ್ತೀನಿ ಅಂತ ಅನ್ನಿಸ್ತಾ ಇತ್ತು. ಇನ್ನು ರಾಯರ ದರ್ಶನ ಮಾಡಿ ಬಂದಮೇಲಂತೂ ಒಂಥರ ನೆಮ್ಮದಿ ಅನ್ನಿಸ್ತಾ ಇದೆ. ಸೊ ರಾಯರ ಮಠದಿಂದ ಮಂತ್ರಾಲಯದಿಂದ ಏನೇನೆಲ್ಲ ತೊಗೊಂಬಂದೆ ತೋರಿಸ್ತೀನಿ.
ಒಂದು ಫೋಟೋಸ್ನ ತೊಗೊಂಬಂದಿದ್ದೆ, ತೋರಿಸಿದ್ದೀನಿ ನೋಡಿ ವಿಡಿಯೋನಲ್ಲಿ. ಆ ಒಂದು ಫೋಟೋಸ್ನ ಯಾರಿಗೆ ಕೊಟ್ಟೆ ಅಂದರೆ, ನನಗೆ ರಾಯರು ಯಾರಿಗೆ ಕೊಡಬೇಕು ಅಂತ ಪ್ರೇರೇಪಣೆ ಕೊಡ್ತಾರೋ ಅವ್ರಿಗೆ ಕೊಡಬೇಕು ಅಂತ ಅನ್ನಿಸ್ತು. ಹಂಗಾಗಿ ಸುಜಿತ್ ಸ್ಕೂಲ್ MD ಮ್ಯಾಮ್ಗೆ ನಾನು, ಚೇತನ ಮ್ಯಾಮ್ಗೆ ನಾನು ಪ್ರಸಾದ ಮತ್ತು ಒಂದು ಚಿಕ್ಕದು ರಾಯರ ಫೋಟೋನ ಕೊಟ್ಟಿದ್ದೀನಿ. ಸೊ ಮನೆಯವ್ರು ಇವಾಗ ಹೋಗಿ ಕೊಟ್ಟು ಬಂದರು. ಸೊ ನನ್ನ ಮನಸ್ಸಿಗೆ ತಟ್ಟಂತ ಯಾರನ್ನ ಕಣ್ಮುಂದೆ ತರ್ತಾರೋ ದೇವರು ಅವರಿಗೆ ಕೊಡಬೇಕು ಅಂತ ಅನ್ನಿಸ್ತು. ಹಂಗಾಗಿ ನಾನು ಅದನ್ನು ಅವ್ರಿಗೆ ಕೊಟ್ಟಿದ್ದೀನಿ. ಇನ್ನೊಂದೇನು ಅಂತಂದರೆ ಮಂತ್ರಾಲಯದಲ್ಲಿ ಇದ್ದಾಗ ಇನ್ನೊಬ್ಬರು ಫ್ರೆಂಡು ಫೋನ್ ಮಾಡಿದರು. ಸೊ ಇನ್ನೊಬ್ಬರು ಸ್ನೇಹಿತೆ ನನಗೆ ಮಂತ್ರಾಲಯದಲ್ಲಿ ಇದ್ದಾಗ ಫೋನ್ ಮಾಡಿದರು. ಸೊ ನಾನು ಯಾರಿಗೂ ಹೇಳಿಲ್ಲ ಮಂತ್ರಾಲಯಕ್ಕೆ ಹೋಗ್ತಿದ್ದೀನಿ ಇವತ್ತಿನ ದಿವಸ ಅಂತ. ಅವರು ತುಂಬ ದಿನ ಆಗಿತ್ತು ಶ್ವೇತನ ಮಾತಾಡ್ಸಿ ನೋಡೋಣ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿಸಿದ್ರು. ಅವರು ಕೂಡ ರಾಯರ ಪರಮ ಭಕ್ತೆ ಅಂತಲೇ ಹೇಳ್ಬೋದು ಸುಮಾ ಅವರು. ಅವ್ರು ಇರೋದು ಬಂದು ಔಟ್ ಆಫ್ ಕಂಟ್ರಿನಲ್ಲಿ ಇರೋದು, ಅಂದರೆ ಬಹರೇನಿಂದ. ಸುಮಾರು ಸಲ ನಾನು ನಿಮಗೆ ಹೇಳಿದ್ದೀನಿ, ಯೂಟ್ಯೂಬ್ ವತಿಯಿಂದ ನನಗೆ, ಅಂದರೆ ಯೂಟ್ಯೂಬ್ ಕಡೆಯಿಂದ ನನಗೆ ಫ್ರೆಂಡ್ ಆಗಿದ್ದಂಥವ್ರು, ಒಂದು ಒಳ್ಳೆ ಗೆಳತಿ ಅಂತಲೇ ಹೇಳ್ಬೋದು ಅವರು ಕೂಡ. ಸೊ ಅವರು ಫೋನ್ ಮಾಡಿದಾಗ ಮಂತ್ರಾಲಯದಲ್ಲಿ ಇದ್ದೀನಿ ಅಂದ ತಕ್ಷಣ ಎಷ್ಟು ಖುಷಿ ಆದರು ಅಂತಂದರೆ, ಶ್ವೇತಾ ನನಗೆ ಅಲ್ಲಿಂದ ಮಂತ್ರಾಕ್ಷತೆನ ತಂದು ಕೊಡಿ, ನಾನು ಇಂಡಿಯಾಗೆ ಯಾರೋ ನಮ್ಮ ಸ್ನೇಹಿತರು ಬರೋದಿದೆ, ಅಲ್ಲೇ ಕಳಿಸ್ತೀನಿ, ಕೊಟ್ಟು ಕಳಿಸೋರಂತೆ, ದಯವಿಟ್ಟು ಮಂತ್ರಾಕ್ಷತೆನೇ ಕಳಿಸ್ಕೊಡಿ ಅಂತ ಅಂದರು. ಸೊ ಅವ್ರಿಗೋಸ್ಕರ ಒಂದು ಮಂತ್ರಾಕ್ಷತೆ ಮತ್ತು ತೋರಿಸ್ತೀನಿ ನಾನು ನಿಮಗೆ ಏನು ತೊಗೊಂಬಂದಿದ್ದೀನಿ ಅಂತ. ಒಂದಷ್ಟು ಪ್ರಸಾದಗಳನ್ನ ತೊಗೊಂಬಂದಿದ್ದೀನಿ. ಇನ್ನು ಒಂದು ಸ್ಟ್ಯಾಚುನ ತೊಗೊಂಬಂದೆ, ರಾಯರ ಒಂದು ಸ್ಟ್ಯಾಚು ಸಣ್ಣದೊಂದು ತೊಗೊಂಬಂದಿದ್ದೀನಿ. ಇದು ನನಗೆ ತುಂಬ ಇಷ್ಟ ಆಯಿತು. ದೊಡ್ಡದು ನೋಡಿದೆ, 1000 ಮೇಲೇನೋ ಹೇಳಿದ್ರು, ಬಟ್ ಅದು ಎಲ್ಲಿ ಇಡೋದು ಅಂತ ನನಗೆ ಗೊತ್ತಾಗಲಿಲ್ಲ. ರಾಯರ ಒಂದು ಪುಟಾಣಿ ಸ್ಟ್ಯಾಚುನ ತೊಗೊಂಬಂದಿದ್ದೀನಿ, ಮಂತ್ರಾಲಯದಿಂದ ತೊಗೊಂಬಂದೆ. ಇದು ಚೆನ್ನಾಗಿದೆಯಾ ಹೇಗೆ ಅಂತ ಹೇಳಿ. ಇದನ್ನು ಎಲ್ಲಿಡೋದು ಏನು ಅಂತ ಗೊತ್ತಿಲ್ಲ, ಆದರೆ ರಾಯರನ್ನ ಅಲ್ಲಿಂದ ನಾನು ತೊಗೊಂಬಂದೆ. ಒಂದು ಬ್ರಾಸ್ದು ವಿಗ್ರಹ ಕೂಡ ನಾನು ತೊಗೊಂಬಂದಿದ್ದೀನಿ. ಸೊ ವಿಗ್ರಹನ ಇಲ್ಲೇ ತೊಗೋಬೋದಿತ್ತು ನೋಡಿ. ರಾಯರದೊಂದು ಸ್ಟ್ಯಾಚು ತೊಗೊಂಬಂದಿದ್ದೀನಿ, ಇದ್ರ ಜೊತೆಗೆ ಬ್ರಾಸ್ದೊಂದು ಒಂದು ವಿಗ್ರಹನೂ ಕೂಡ ತೊಗೊಂಬಂದಿದ್ದೀನಿ. ಇದು ಯಾಕೋ ನಂಗೆ ತುಂಬ ಇಷ್ಟ ಆಯಿತು, ತೊಗೊಂಬಂದೆ. ಎಲ್ಲಿಡೋದು ಅಂತ ಖಂಡಿತ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ರಾಯರ ಒಂದು ಸ್ಟ್ಯಾಚು, ಮಂತ್ರಾಲಯದಿಂದ ತೊಗೊಂಬಂದಿದ್ದಂಥದ್ದು ಇದು. ಅಂದರೆ ಎಲ್ಲ ಕಾಸ್ಟ್ಲಿ ಇರುತ್ತೆ ಅಲ್ಲೆಲ್ಲ ತೊಗೊಳ್ಳೋವಂಥದ್ದು. ಪ್ರಸಾದ ತೊಗೊಂಬಂದೆ, ಒಂದೇ ಒಂದು ಗಂಧನ ತೊಗೊಂಬಂದೆ, ಒಂದಷ್ಟು ಜನಕ್ಕೆ ಪ್ರಸಾದನ ತೊಗೊಂಬಂದಿದ್ದೀನಿ. ಅದ್ರ ಜೊತೆಗೆ ಎರಡು ಅದ್ರ ಜೊತೆಗೆ ಮಂತ್ರಾಕ್ಷತೆ, ಅದ್ರ ಜೊತೆಗೆ ಒಂದು ರಾಯರ ಒಂದು ವಿಗ್ರಹನ ತೊಗೊಂಬಂದಿದ್ದೀನಿ. ಇದನ್ನು ನಾನು ಸುಮಾ ಅವ್ರಿಗೆ ಕೊಡಬೇಕು ಅಂತ ತೊಗೊಂಬಂದಿದ್ದೀನಿ. ಸೊ ಅವರು ಫೋನ್ ಮಾಡಿ ಕೇಳಿದರು, ಮಂತ್ರಾಕ್ಷತೆ ಕೊಟ್ಟು ಕಳಿಸೋ ಶ್ವೇತಾ ಅಂತ. ಸೊ ಅದ್ರ ಜೊತೆಗೆ ನಾನು ಅವ್ರಿಗೋಸ್ಕರ ಇದೊಂದು ಪುಟ್ಟ ಉಡುಗೊರೆನ ತೊಗೊಂಬಂದಿದ್ದೀನಿ. ಚೆನ್ನಾಗಿದೆ ನೋಡಿ. ಅಂದರೆ ರಾಯರನ್ನ ಭಕ್ತಿಯಿಂದ ಪೂಜಿಸ್ಬೇಕು, ಅಂಥವ್ರಿಗೆ ಕೊಡಬೇಕು ಅನ್ನೋದೊಂದು ನನಗೆ. ಸೊ ಅವರು ಯಾವಾಗಲೂ ರಾಯರ ವ್ರತ, ಏಕಾದಶಿ ಇದನ್ನೆಲ್ಲ ಮಾಡ್ತಾ ಇರ್ತಾರೆ, ನನಗೆ ಯಾವಾಗಲೂ ಶೇರ್ ಮಾಡ್ತಾ ಇರ್ತಾರೆ ಅವರು. ನೋಡಿ, ಇದು ಅವ್ರು ಯಾರಿಗೆ ಸಲ್ಲಬೇಕು ಅಂತ ಇರುತ್ತೆ ಅವ್ರಿಗೇನೆ ಸಲ್ಲೋದು. ಸೊ ಹಂಗಾಗಿ ನನಗೊಂದು ತೊಗೊಂಬಂದೆ. ಅಂದರೆ ವಾಪಸ್ ಬಂದವಳು ಮತ್ತೆ ಅಲ್ಲೇ ಕೈ ಮುಗಿದು ಒಂದ್ಸಲ ಪ್ರಾರ್ಥನೆ ಮಾಡಿ ಕೇಳ್ಕೊಂಡೆ, ವಿಗ್ರಹನ ತಗೊಳ್ಳ ಗುರುಗಳೇ ಬೇಡವಾ ಅಂತ, ನೀವೇನು ಮನ್ಸಿಗೆ ತೋಚಿಸ್ತೀರೋ ಆ ಥರ ಮಾಡ್ತೀನಿ ಅಂತ. ಸೊ ನನಗೆ ತಗೋಬೇಕು ಅಂತ ಒಂದು ಪ್ರೇರಣೆ ಕೊಟ್ಟರು, ಹಾಗಾಗಿ ಈ ವಿಗ್ರಹನ ತೊಗೊಂಬಂದೆ. ಒಂದು ಆಲ್ರೆಡಿ ಇವತ್ತು ಪೂಜೆಗಿಟ್ಟು ಪೂಜೆ ಮಾಡಿದ್ದೀನಿ, ಅದನ್ನು ಕೂಡ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಸೊ ಇದು ಅವ್ರಿಗೆ ಕೊಡಬೇಕು ಅನ್ನೋದೊಂದು ಆಸೆಯಿಂದ ತೊಗೊಂಬಂದಿದ್ದೀನಿ. ಮಂತ್ರಾಕ್ಷತೆ ಮತ್ತು ಇದು ಒಂದು ಪ್ರಸಾದ, ಇಷ್ಟನ್ನು ಕಳಿಸ್ಬೇಕು ಅನ್ನೋದು ಆಸೆ ನನಗೆ. ಅವರಿಗೆ ಇಷ್ಟು ಪ್ರಸಾದನ ತೊಗೊಂಬಂದಿದ್ದೀನಿ. ಒಂದು ಗಂಧ. ಸೊ ಪುಣ್ಯಕ್ಷೇತ್ರಗಳಲ್ಲಿ ಸಿಗುವಂತಹ ಗಂಧ ತುಂಬ ಪ್ಯೂರ್ ಆಗಿರುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ರಾಯರ ಒಂದು ಮಠದಲ್ಲಿ, ಮಂತ್ರಾಲಯದಲ್ಲಿ ಗುರುಗಳಿಗೆ ಇಡುವಂಥದ್ದು ಗಂಧನೇ. ಸೊ ಗಂಧ ಬಿಟ್ಟು ಏನೂ ಇಡೋದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ತೊಗೊಂಬಂದಿನಿ. ಇನ್ನೊಂದೇನು ಅಂತಂದರೆ, ರಾಯರ ದರ್ಶನ ಹೇಗಾಯಿತು, ಎಷ್ಟು ಚೆನ್ನಾಗಾಯಿತು ಅಂತಂದರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ತಂಪಾದಂಥ ವಾತಾವರಣ, ಜೊತೆಗೆ ಜನ ಇಲ್ಲ. ಹೋಗಿದ ತಕ್ಷಣ ನಮಗೋಸ್ಕರನೇ ರಾಯರು ಕಾಯ್ತಾ ಇದ್ರೇನೋ ಅನ್ನೋವಷ್ಟು ಫೀಲಿಂಗ್ಸು. ರಾಯರ ಮುಂದೆ ನಿಂತ್ಕೊಂಡಿದ್ದ ತಕ್ಷಣ ನನಗೆ ಇಲ್ಲೇ ಅಷ್ಟೊಂದು ಅಳು ಬರ್ತಾ ಇತ್ತು, ಅವ್ರನ್ನ ನೋಡೋಕೆ ಹೋಗ್ತಾ ಇದ್ದೀನಿ ಅನ್ನೋ ಖುಷೀಲಿ. ಅದರಲ್ಲಿ ಅವ್ರ ಮುಂದೆ ನಿಂತಾಗಂತೂ ಆ ಸಂತೋಷಕ್ಕೆ ಒಂದು ಬೆಲೆನೇ ಕಟ್ಟೋಕ್ಕಾಗಲ್ಲ ಅಂತ ಅನಿಸುತ್ತೆ. ಅಷ್ಟು ಸಂತೋಷ ಆಗ್ತಿತ್ತು ಭಗವಂತ ಮುಂದೆ ನಿಂತಾಗ, ರಾಯರ ಮುಂದೆ ನಿಂತ್ಕೊಂಡಾಗ. ಸೊ ನನ್ನ ಕುಟುಂಬಕ್ಕೆ ಒಳ್ಳೇದು ಮಾಡಪ್ಪ ಅಂತ ಎಲ್ಲ ಕೇಳಿಕೊಂಡು, ಎಲ್ಲ ಪ್ರೀತಿಯ ವ್ಯೂವರ್ಸ್ಗೂ ಕೂಡ ನಿನ್ನ ಆಶೀರ್ವಾದ ಇರಲಪ್ಪ, ನಿಮ್ಮದು ಆಶೀರ್ವಾದ ಇರಲಿ ಅಂತ ಕೇಳ್ಕೊಂಬಂದೆ. ಸೊ ಯಾರ್ಯಾರು ಎಲ್ಲ ರಾಯರ ಭಕ್ತರಿದ್ದೀರಾ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಇದು ನನಗೆ ತುಂಬ ಇಷ್ಟಪಟ್ಟು ತಂದಿರೋದು. ಸೊ ನನಗಿದನ್ನು ಎಲ್ಲಿ ಇಡಬೇಕು ಅಂತ ಇನ್ನೂ ಗೊತ್ತಿಲ್ಲ. ರಾಯರ ಒಂದು ಮೂರ್ತಿನ ನೋಡೋಣ ಎಲ್ಲಿ ಇಡೋದು ಅಂತ ಯೋಚಿಸ್ತಾ ಇದ್ದೀನಿ. ನಂಗೆ ತುಂಬ ಕ್ಯೂಟಾಗಿದೆ ನೋಡಿ. ಇಲ್ಲೂ ಕೂಡ ಎಲ್ಲ ಸಿಗ್ಬೋದೇನೋ, ಅದು ನನಗೆ ಗೊತ್ತಿಲ್ಲ. ರಾಯರ ಸನ್ನಿಧಾನದಿಂದ ತಗೋಬರ್ಬೇಕು ಅನ್ನೋದೊಂದು ಆಸೆ. ಇನ್ನು ಪಂಚಮುಖಿ ಹನುಮನ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು, ಮಹಾಲಕ್ಷ್ಮಿಯ ದರ್ಶನ ಕೂಡ ಚೆನ್ನಾಗಾಯಿತು. ಸೊ ಎಲ್ಲರ ದರ್ಶನ ತುಂಬ ಚೆನ್ನಾಗಾಯಿತು. ರಾಯರ ಕೃಪೆ ಇಲ್ದಲೇ ಇಷ್ಟು ಚೆನ್ನಾಗಿ ದರ್ಶನ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಇನ್ನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ಇವತ್ತು 3ನೇ ತಾರೀಕು ಇವತ್ತು ಡೇಟ್ ಬಂದು. ಸೊ ನನ್ನ ಇನ್ನು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಶುರು ಮಾಡ್ಕೋಬೇಕು ಇನ್ನೊಂದು ವಾರ ಬಿಟ್ಟು. ಯಾಕೆಂದರೆ ರೋಹಿತ್ ಇನ್ನು ಬ್ಯಾಂಗ್ಳೂರ್ಗೆ ಹೋದರೆ ಇನ್ನೂ ನನಗೆ ಸಿಗಲ್ಲ. ಯಾಕೆಂದರೆ ಮೇಲೆಲ್ಲ ಹತ್ತಿ ಕ್ಲೀನ್ ಮಾಡೋಕ್ಕೆ ನನಗಾಗಲ್ಲ ವಾರ್ಡ್ರೋಬ್ಸ್ ಎಲ್ಲ. ರೋಹಿತ್ನ ನೋಡೋಣ, ಅವನು ಹೋಗೋ ಅಷ್ಟರಲ್ಲಿ ಮೇಲೆ 2 ರೂಮ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಸ್ಯಾರಿ ಪರ್ಚೇಸಿಂಗ್ಗೆ ಎಲ್ಲಿಗೆ ಹೋಗೋದು ಅಂತ ನೋಡ್ತಾ ಇದ್ದೀನಿ. ಜೊತೆಗೆ ಉಂಡಿ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಸೊ ಉಂಡಿಲಿ ಎಷ್ಟು ದುಡ್ಡು ಶೇಖರಣೆ ಆಗಿದೆ ಅಂತ ನೋಡೋಣ. ಅದ್ರ ಜೊತೆಗೆ ಈ ತಿಂಗಳು ಗೋಲ್ಡ್ ಚೀಟಿ ಹಾಕಿ ಕಟ್ಟಿ ಈ ತಿಂಗಳು ಮುಗಿಯುತ್ತೆ. ಸೊ ಈ ಸಲ ಗೋಲ್ಡ್ ಕೂಡ ಮಾಡಕ್ಕೆ ಬರಬೇಕು. ನಿಮ್ಗೆ ಹೇಳಿದ್ದೆ ಲಾಸ್ಟ್ ವೀಡಿಯೋಗಳಲ್ಲಿ ಬ್ಯಾಂಗಲ್ಸ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಅಂದರೆ ಡೈಲಿ ವೇರಿಗೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ನಿಮ್ಗೆ ಗೊತ್ತೇ ಇದೆ ಡೈಲಿ ವೇರ್ಗೆಲ್ಲ ಅಷ್ಟೊಂದು ನಾನು ಗೋಲ್ಡ್ ವೇರ್ ಮಾಡೋದೇ ಇಲ್ಲ. ಸೊ ನೋಡಿ, ಅಲ್ಲಿ ಇಯರಿಂಗ್ಸ್ ಒಂದು ತೆಗ್ದಿಕ್ಕಿದ್ದೀನಿ, ಅದನ್ನು ಹಾಕೊಳ್ಳೋದಕ್ಕೆ ಇನ್ನೂ ಟೈಮ್ ಆಗಿಲ್ಲ ನನಗೆ. ಏಕೆಂದರೆ ಕಿವಿ ಸ್ವಲ್ಪ ಅಲರ್ಜಿ ಆಗಿತ್ತು ನೋಡಿ, ಸ್ವಲ್ಪ ತೆಗ್ದಿಟ್ಮೇಲೆ ಮತ್ತೆ ನನಗೆ ಹಾಕೊಳ್ಳೋಕ್ಕೆ ಆಗಿರಲಿಲ್ಲ. ನೋಡೋಣ, ತೆಗ್ದು ಆಗಿರಲಿಲ್ಲ, ಹಾಕೊಳ್ಳೋಕ್ಕೆ ಟೈಮೂ ಆಗ್ತಾಯಿಲ್ಲ. ಸೊ ಇವಾಗ ನೋಡೋಣ, ಈಗ ಯಾವತ್ತು ಮಾಡೋಕೆ ಬರೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬ್ಯಾಂಗಲ್ಸ್ನ ನೋಡಬೇಕು. ಇವಾಗ ಎರಡು ಆಲ್ರೆಡಿ ನಾನು 4 ಬಳೆನೂ ತೋರಿಸಿದ್ದೀನಿ, ಕಡಾಗಳ್ನು ತೋರಿಸಿದ್ದೀನಿ ಸುಮಾರು ಸಲ. 2 ಕೊಟ್ಬಿಟ್ಟು ಇನ್ನು ಎಕ್ಸ್ಟ್ರಾ ಒಂದು 20, 22, 25 ಗ್ರಾಮ್ ಹಾಕಿ ನೋಡೋಣ. ಒಂದು 50 ಗ್ರಾಮ್ಗೆ 4 ಬಳೆ ಮಾಡಿ ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು, ಮನೆಯವರಿನ್ನೂ ಏನು ಹೇಳಿಲ್ಲ. ಚೀಟಿ ಕಟ್ಟಕ್ಕೆ ಹೋದಾಗ ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ. ಸೊ ಇವತ್ತು ಉಂಡಿ ಕೂಡ ಒಡೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ದುಡ್ಡು ಸೇವ್ ಆಗಿರ್ಲಪ್ಪ ದೇವ್ರೆ ಅಂತ ಕೇಳ್ಕೊಳ್ಳೋಕ್ಕೆ ಅಲ್ಲಿ ನಾನು ಜಾಸ್ತಿ ದುಡ್ಡು ಹಾಕೇ ಇಲ್ಲ ಈ ಸಲ.
ಸ್ನೇಹಿತರೆ, ಒಂದು ಸಣ್ಣ ವಿಡಿಯೋಸ್ನ ಹಾಕ್ತಾ ಇರೋವಂಥದ್ದು ಇವತ್ತು ನೋಡಿ.
ನೋಡೋಣ ಏನೇನಾಗುತ್ತೆ ಅಂತ.
ಗುರುವಾರ ರಾಯರ ಪೂಜೆ ಮಾಡ್ತಾ ಇದ್ದೀನಿ ನೋಡಿ. ಇದೇ ವಿಗ್ರಹ, ಸಣ್ಣದೊಂದು ಬ್ರಾಸ್ದ ವಿಗ್ರಹ ತೊಗೊಂಬಂದಿದ್ದೀನಿ. ಇದು ನನಗೆ ಅಂತ, ಪೂಜೆಗೆ ಅಂತ, ಮನೆಯಲ್ಲಿ ಇಡೋಕ್ಕೆ ಅಂತ ತಂದಿರೋದು. ಸೊ ಯಾವುದೇ ವಿಗ್ರಹ ತಗೊಂಡ್ರೂ ಕೂಡ ಮುಷ್ಟಿ ಇಡಿನಲ್ಲಿ ಇರಬೇಕಂತೆ. ಬೆಳ್ಳಿದಾಗಲಿ ಬ್ರಾಸ್ದಾಗಲಿ ಯಾವುದೇ ಆಗಲಿ ಮುಷ್ಟಿ ಇಡಿನಲ್ಲಿ ಇರುವಂಥ ವಿಗ್ರಹನ ತಗೋಬೇಕು.
ಸೊ ನೋಡಿ, ಇದು ರಾಘವೇಂದ್ರ ಸ್ವಾಮಿಯವರ ದೇವಸ್ಥಾನದಿಂದ ತಂದಂತಹ ಒಂದು ಫೋಟೋ. ಸೊ 2 ತಗೊಂಬಂದಿದ್ದೀನಿ. ಸೊ ಇದರಲ್ಲಿ ರಾಘವೇಂದ್ರ ಸ್ವಾಮಿಯವ್ರನ್ನ ಯಾರು ನಿಷ್ಠೆಯಿಂದ ಪೂಜೆ ಮಾಡ್ತಾರೋ ಅಂಥ ಭಕ್ತರಿಗೆ ನಾನು ಇದನ್ನು ಇಬ್ಬರಿಗೆ ಕೊಡ್ತಾ ಇದ್ದೀನಿ. ಇನ್ನೊಂದು ವಿಗ್ರಹನ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ. ಸೊ ಇದನ್ನು ಯಾರಿಗೆ ಕೊಟ್ಟಿದ್ದೀನಿ ಏನು ಅಂತ ಖಂಡಿತ ನಾನು ನಿಮಗೆ ಹೇಳ್ತೀನಿ. ಇದು ಒಬ್ಬರಿಗೆ ಕೊಡಬೇಕು ಅಂತ. ಅದ್ರ ಜೊತೆಗೆ ಪ್ರಸಾದನ ಕಳಿಸ್ತಾ ಇರೋ ಅಂಥದ್ದು. ಇದು ರಾಘವೇಂದ್ರ ಸ್ವಾಮಿಯ ದೇವಸ್ಥಾನದ ಒಳಗಡೆ ಒಂದು ಶಾಪ್ ಇರುತ್ತೆ ನೋಡಿ, ಅಲ್ಲಿ ನಾನು ಪರ್ಚೇಸ್ ಮಾಡಿರೋ ಅಂಥದ್ದು. ವಿಗ್ರಹ ಕೂಡ ತೊಗೊಂಬಂದಿದ್ದೀನಿ.
ಬನ್ನಿ ಇವಾಗ ಉಂಡಿ ಒಡೆಯೋಣ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂಡಿಟ್ಟಂಥ ಉಂಡಿ. ಸೊ ಆ್ಯಕ್ಚುಲಿ ಉಂಡಿ ಇಷ್ಟು ದೊಡ್ಡದಾಗಿ ಇಟ್ಟಿದ್ದೀವಿ, ಅಮೌಂಟ್ ಎಷ್ಟಿರುತ್ತೋ ಗೊತ್ತಿಲ್ಲ, ಯಾಕೆಂದರೆ ನನಗೆ ಗೊತ್ತಿದೆ. ಸೊ ಬಿಲ್ಡಿಂಗ್ ಎಲ್ಲ ವರ್ಕ್ ಎಲ್ಲ ನಡೀತಿದ್ದಿದ್ರಿಂದ ಸ್ವಲ್ಪ ಖರ್ಚು ಜಾಸ್ತಿ ಇದ್ದಿದ್ದರಿಂದ ಅಷ್ಟೊಂದು ಅಮೌಂಟ್ನ ನಮ್ಮ ಮನೆಯವ್ರು ಕೊಟ್ಟಿಲ್ಲ. ಸೊ ನೋಡೋಣ, ಇದೊಂದು ನಮ್ಮ ಮನೆಯವರು ಇದಕ್ಕೆ ಯಾಕೆ ಹಾಕ್ತೀಯ ಅಂತ ಅಂತಾರೆ, ಆದರೂ ನನಗೊಂದು ಆಸೆ, ಇದು ವರಮಹಾಲಕ್ಷ್ಮಿಗೆ ಅಂತ ಉಂಡಿನಲ್ಲಿ ದುಡ್ಡು ಕೂಡಿಡೋ ಅಂಥದ್ದು ಒಂಥರ ಆಸೆ. ಪ್ರತಿ ವರ್ಷವೂ ಅಷ್ಟೇ ಹೀಗೇನೆ ಮಾಡ್ತೀನಿ. ನೋಡಿ ಇವಾಗ ಎಷ್ಟು ಅಮೌಂಟ್ ಇದೆ ಅಂತ ನೋಡೋಣ. ಸೊ ಎಷ್ಟು ಅಮೌಂಟ್ ಇದೆ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಈಗ ಸುಜಿತ್ ಇಲ್ಲಿ ಅಮೌಂಟ್ ಎಣ್ಸೋಕ್ಕೂ ಬಿಡ್ತಾ ಇಲ್ಲ, ವೀಡಿಯೋ ಮಾಡ್ಕೊಳ್ಳೋಕ್ಕೂ ಬಿಡ್ತಾ ಇಲ್ಲ. ಸುಜಿತ್ ಒಂದು ಉಂಡಿ ಇಟ್ಕೊಂಡಿದ್ದಾನೆ, ಗೋಲ್ಕ ಅಮೌಂಟ್ ಹಾಕೋದಕ್ಕೆ. ಇದರಲ್ಲಿ ನೋಡಿದ ತಕ್ಷಣ ಸುಜಿತ್ ಏನು ಮಾಡ್ತಿದ್ದಾನೆ, ಎಲ್ಲ ಎತ್ಕೊಂಡೋಗಿ ಅದಕ್ಕೆ ಹಾಕ್ಕೊಂತಿದ್ದಾನೆ, ನನ್ನ ಗೋಲ್ಕಕ್ಕೆ ಬೇಕು ಬೇಕು ಅಂತ. ಎಲ್ಲ ಅಮೌಂಟು ಎತ್ಕೊಂಡೋಗಿದ್ದ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಅವನಿಗೂ ಒಂದು ಅಭ್ಯಾಸ ಮಾಡಿಸಿದೀವಿ. ಒಂದು ಗೋಲ್ಕಕ್ಕೆ ಯಾವಾಗಲೂ ದುಡ್ಡು ಹಾಕ್ತಿರ್ತಾನೆ. ಈಗ ಅಪ್ಪ ಅಮ್ಮ ಬಂದಾಗ ಕೊಟ್ಟೋಗ್ತಾರೆ ಸುಜಿತ್ಗೆ, ಮತ್ತು ನಮ್ಮ ಮನೆಯವ್ರು ಕೊಡ್ತಿರ್ತಾರೆ, ನಾನು ಕೊಡ್ತಿರ್ತೀನಿ. ಅಂದರೆ ಉಂಡಿಗೆ ಹಾಕೋದಕ್ಕೆ ಅಂತ ಕೊಡ್ಸಿರ್ತೀವಿ. ಸೊ ಖುಷಿಗೆ ಅದಕ್ಕೆ ತುಂಬಿಸ್ತಾ ಇರ್ತಾನೆ ಯಾವಾಗ್ಲೂ. ಆಮೇಲೆ ನಮ್ಮ ಅಣ್ಣ ಬಂದಾಗ ಕೊಡ್ತಾರೆ, ಅದು ಹಾಕ್ತಾ ಇರ್ತಾನೆ. ಸೊ ಅದೊಂದು ಖುಷಿ. ಹಂಗೆ ಮಾಡಿ ಹಿಂಗೆ ಮಾಡಿ ಒಂದು ಗೋಲ್ಕ ಫುಲ್ಲು ತುಂಬಿಸಿದ್ದಾನೆ. ಸೊ ಎಲ್ಲ ಪ್ರತಿ ತಿಂಗಳು ಎಷ್ಟಾಗುತ್ತೆ ಅಷ್ಟು ಅಮೌಂಟ್ನ ನಾನು ಹಾಕ್ತೀನಿ. ಎಲ್ಲ ಹೆಣ್ಮಕ್ಳಿಗೂ ಹೇಳೋದೊಂದೇ, ಈ ಥರ ಒಂದು ಹಬ್ಬ ಮಾಡೋ ಅಂಥವ್ರು ಅಥವಾ ಅಮೌಂಟು ಹಬ್ಬಕ್ಕೆ ನಮ್ಮ ಹತ್ರ ಇರಲ್ಲ ಅಂತ ಎಲ್ಲ ಥಿಂಕ್ ಮಾಡ್ತಾ ಇರ್ತಾರೆ. ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಇಷ್ಟ ಇರುತ್ತೆ, ಅಮೌಂಟ್ ಇರಲ್ಲ, ಹಿಂಗೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಒಂದಷ್ಟು ಜನಕ್ಕೆ ಈ ಥರ ಸೇವ್ ಮಾಡಿಡೋದ್ರಿಂದ ಸೊ ಒಂದಷ್ಟು ಜನಕ್ಕೆ ಹಬ್ಬ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಹೂವು, ಹಣ್ಣು ಅಥವಾ ಸೀರೆ ಏನಾದರೂ ತೊಗೊಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಹೆಣ್ಮಕ್ಳಿಗೂ ಹೇಳ್ತಾ ಇರ್ತೇನೆ, ಈ ವರ್ಷ ಒಂದು ಉಂಡಿನ ತಂದಿಟ್ಟರೆ ನಿಮ್ಮ ಕೈಲಾದಷ್ಟು ಅದಕ್ಕೆ ಹಾಕಿದ ನಂತರ ಮುಂದಿನ ವರ್ಷ ಇದನ್ನು ಓಪನ್ ಮಾಡಿ ನಿಮಗೂ ಒಂದು ಖುಷಿ ಇರುತ್ತೆ. ಇದರಲ್ಲಿ ಇಷ್ಟು ಅಮೌಂಟ್ನ ಸೇರಿಸಿ ಇಟ್ಟಿದ್ದೀನಿ, ಹಬ್ಬಕ್ಕಾಗುತ್ತೆ ಅನ್ನೋದು ನಿಮಗೊಂದು ಖುಷಿ ಇರುತ್ತೆ. ಅಥವಾ ಒಂದು ಸ್ಯಾರಿ ಕೂಡ ತೊಗೋಬೋದು ಚೆನ್ನಾಗಿರೋದು, ಅಥವಾ ಹಬ್ಬಕ್ಕೆ ಬೇಕಾದರೂ ಖರ್ಚು ಮಾಡ್ಕೋಬೋದು, ಈ ಥರ ಇರುತ್ತೆ. ಸೊ ನಮ್ಮ ಮನೆಯವ್ರು ಕೊಡಿಸಲ್ಲ ಅಂತ ಅಲ್ಲ, ನಮ್ಮ ಮನೆಯವ್ರು ಅದೇ ಹೇಳ್ತಿರ್ತಾರೆ, ಕೊಡಿಸ್ತೀನಿ, ಇದು ಯಾಕೆ ಇದಕ್ಕೆ ಹಾಕಿಡ್ತೀಯಾ ಅಂತ. ಸೊ ನನಗೊಂಥರ ಇದು ಒಂಥರ ಕ್ರೇಜು ಅಥವಾ ಒಂದು ಆಸೆ, ಈ ಥರ ಹಬ್ಬಕ್ಕೆ ಒಂದು ಉಂಡಿ ಹಾಕಿ ಇಡೋ ಅಂಥದ್ದು. ಅದಕ್ಕೋಸ್ಕರ ಇದಕ್ಕೆ ಶೇಖರಣೆ ಮಾಡಿಟ್ಟಿದ್ದೀನಿ. ಸೊ ಹೇಳ್ಬೇಕು ಅಂತಂದರೆ ಈ ಹೋದ ವರ್ಷಕ್ಕಿಂತ ಉಂಡಿನಲ್ಲಿ ಈ ವರ್ಷ ಅಮೌಂಟ್ ಕಡಿಮೆನೇ ಇದೆ. ಸೊ ಅಲ್ಲಿ ನೋಡ್ತಿದ್ದೀರಾ, ತುಂಬೇ ಇಲ್ಲ ಅದು. ಹೋದ ವರ್ಷ ಸ್ವಲ್ಪ ಜಾಸ್ತಿ ಅಮೌಂಟ್ನ ಸೇವ್ ಮಾಡಿ ಇಟ್ಟಿದ್ದೆ. ಅದರಲ್ಲಿ ಒಂದು ಗೋಲ್ಡ್ ಏನೋ ನಾನು ತೊಗೊಂಡಿದ್ದೆ. ಸೊ ಈ ವರ್ಷ ಸ್ವಲ್ಪ ಕಡಿಮೆ ಇದೆ. ಮುಂದಿನ ಒಂದು ಬ್ಲಾಗಲ್ಲಿ ಹೇಳ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಒಂದಷ್ಟು ಪೂಜಾ ಸಿದ್ಧತೆಗಳದ್ದು ಒಂದಷ್ಟು ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ವರಮಹಾಲಕ್ಷ್ಮಿ ಪೂಜೆದು ಮತ್ತು ಒಂದಷ್ಟು ಜನ ಕಮೆಂಟ್ ಹಾಕ್ತಾ ಇರ್ತೀರಾ, ಸ್ಯಾರಿ ಡ್ರಾಪಿಂಗ್ ಹೇಳ್ಕೊಡಿ, ಪ್ರತಿಯೊಂದಕ್ಕೂ ಕಮೆಂಟ್ ಹಾಕ್ತಾ ಇರ್ತೀರಾ. ಸೊ ಹಬ್ಬ ಇನ್ನೇನು ಹತ್ರ ಬಂದಂಗೆ ನಾನು ಕೂಡ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಜೊತೆಗೆ ಇನ್ನು ಮನೆ ಕ್ಲೀನಿಂಗ್ ಎಲ್ಲನೂ ಕೂಡ ಶುರು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಸುಜಿತ್ತು ದುಡ್ಡೆಲ್ಲ ಎತ್ಕೊಂಡು ಎತ್ಕೊಂಡು ಹೊಡೋಗ್ತಾ ಇದ್ದಾನೆ. ಅಂತೂ ಇಂತೂ ವರಮಹಾಲಕ್ಷ್ಮಿಗೆ ಹುಂಡಿ ಹೊಡೆದಿದ್ದಾಯಿತು. ಎಷ್ಟು ಅಮೌಂಟ್ ಇದೆ ಏನು ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಇನ್ನು ರಾಯರ ಒಂದು ಸ್ಟ್ಯಾಚು ತಂದಿರೋದನ್ನ ಇಲ್ಲಿ ಬುದ್ಧನ ಪಕ್ಕದಲ್ಲೇ ಇಟ್ಟಿದ್ದೀನಿ, ಪೂಜಾ ರೂಮಲ್ಲಿ ಏನು ಇಟ್ಟಿಲ್ಲ. ಬ್ರಾಸ್ದೆಲ್ಲ ನಾನು ಪೂಜಾ ರೂಮಲ್ಲಿ ಇಟ್ಟಿದ್ದೀನಿ. ಸೊ ಇವತ್ತು ಒಂದು ಸಣ್ಣ ಬ್ಲಾಗ್ ಆಗಿರುತ್ತೆ. ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.